ಅಯ್ಯೋ.
ಉಸಿರಾಡೋದು ಹೆಂಗೆ ಅಂತ ಈಗ ಗೊತ್ತಾಯ್ತು ಅದಕ್ಕೆ.
ನನಗೆ ಶಾರ್ಟ್ ಆಗ್ತಾ ಇದ್ದಾನೆ ಬೋಳಿ ಮಗ ಚಿನ್ನ, ನಿನ್ನ ಅಮ್ಮನ್ ಚಿನ್ನ.
ಅಯ್ಯೋ, ಒಂದು ಇಂಟರ್ವ್ಯೂ ಅಲ್ಲಿ ಏನಂತ ಹೇಳ್ತಿದ್ಲು ಗೊತ್ತಾ ಕಿಪ್ಪಿ?
ಒಂದ್ ಹುಡುಗಿನ ಇಷ್ಟಪಟ್ಬಿಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವ ನ್ಯಾಯ ಇದು?
ಬೆಳಗ್ಗೆ ಕಾಣಿಸ್ತಾ ಇದೆ ಫೋನಲ್ಲಿ. ಜೊತೆ ಮೆಸೇಜ್ ಮಾಡೋದು ಸಿಂಚನ ಅನ್ಕೊಂಡು ಹಸ್ಕೊಂಡಿರಕೈತ ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂದಂಗೆ. ನೀನ್ ಯಾರು ಗುರು?
ಇವ್ರ ಬಂದ್ ಕಾಟ ಗುರು, ಎಲ್ಲೂ ಹೋದ್ರು ಬಿಡೋದಿಲ್ಲ, ಫೋನ್ ಇಟ್ಕೊಂಡ್ಬಿಡ್.
ನಿನ್ ಮೊಕ್ಕೆ ನೀನ್ ಮಾಡೋ ಅಲ್ಕೆ ಕೆಲ್ಸಕ್ಕೆ ಬೆಳಿಗ್ಗೆ ಎಲ್ಲೇ ತಗೋಗಿದೆ ಗಾಡಿನ? ಆ ನಿನ್ ಮೊಕ್ಕೆ ಸಾಕ ಯಾವ್ದೋ ಗೊಜ. Hello guys, welcome back to new ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಏನು ಇವತ್ತಿನ ದಿನ ಕಾಣಿಸ್ತಾನೆ ನಮ್ಮ ಮಗ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಸ್ವಲ್ಪ ದಿನ ಕೆಲಸ ಇತ್ತು. ಸೊ ಅದಕ್ಕೆ ವೀಡಿಯೋಗಳು ಮಾಡಿದ್ರು ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಿರಲಿಲ್ಲ. ಸೊ ಆ ಪರ್ಪಸಿಂದ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಕಾಲೇಜ್ ಸ್ಟಾರ್ಟ್ ಆಗಿದೆ ಇವತ್ತಿಂದ. ಸೊ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಯಾವ ಥರ ಇರುತ್ತೆ ಈ ದಿನ ಗೊತ್ತಿಲ್ಲ, ಬಟ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನೋಡೋಣ. ನಿಮಗೆ ಸ್ವಲ್ಪ ಟೈಮ್ ಆಗ್ಬಿಡೈತೆ ಕಾಲೇಜ್ ಆಲ್ರೆಡಿ. ಸೊ ಕಾಲೇಜ್ ಹತ್ರ ಹೋಗಿ ಸಿಗ್ತೀನಿ. ಬಾಯ್ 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 ಜಡಿಯಾ. ಇರೋ ನಿಜ ನನ್ನ ನಸೀಬ್ ಹೆಂಗಾಗ್ಬಿಡೈತೆ ಅಂತಂದರೆ, ಬರ್ತಾನೆ ಪಂಚರ್ ಆಗೋಯ್ತು ನನ್ನ ಗಾಡಿ. ಹೆಂಗೋ ಹಂಗೋ ಹಿಂಗೋ ಬಂದೆ, ಕಾಲೇಜ್ ಹತ್ರ ಬಂದಿದ್ದೀನಿ. ನನ್ನ ಫ್ರೆಂಡು ಫೋನ್ ಮಾಡಿದೆ, ನೋಡಿದ್ರೆ ಕ್ಲಾಸ್ ಆಯ್ತು ಅಂತ ಹೇಳ್ದ. ನೋಡೋಣ, ಕ್ಲಾಸ್ ಹತ್ರ ಹೋಗ್ಬಿಟ್ಟು ಅದಾದ್ಮೇಲೆ ಸಿಗ್ತೀನಿ. ಏಯ್, ಯಾಕ್ಲೆ ಕಲರ್ ಡ್ರೆಸ್ ಹಾಕೊಂಬಂದಿದ್ಯಾ? ಕಾಲೇಜ್ಗೆ ಯಾರು ಬರ್ದವ್ರಂತ ಈಗ ಕ್ಲಾಸ್ ಬಂದಿಲ್ಲ ಇನ್ನೂ. ಯಾಕ್ಲೆ ಶಿವು ಕ್ಲಾಸ್ ತಗೊಂಡಿಲ್ವ ಇನ್ನೂ? ಕ್ಲಾಸ್ ತಗೋತಾರಂದಿಲ್ವ ಈಗ?
ಯಾರಿಗೆ ಗೊತ್ತು, ಟೈಮ್ ಟೇಬಲ್ ಎಲ್ಲಿ ಬಂದೈತೆ?
ಗುರು ಕ್ಲಾಸ್ ಐತೆ ಅಂತ ಬಂದ್ರೆ ಯಾವನು ಇಲ್ವಲ್ಲ ಅಲ್ಲಿ ಮರೆಯ. ಏಯ್ ಯಾಕೋ ಹೋಗಿ ಕ್ಲಾಸಲ್ಲಿ ಕುತ್ಕೊಳ್ಳೋದು ಇಲ್ಲಿ ಕೂತಿದ್ಯಾ? ಬೇಡ ಬಂದ ಹಣ ಬಂದ
ಹಣ ಬಂದ ಹಣ ಬಂದ ಹಣ ಬಂದ.
ಆಯ್ತು ಬೇಡ ಬಿಡು, ಇವ್ನ ಕ್ಲಾಸ್ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು
ಜೂನಿಯರ್ ಜೊತೆ. ಜೂನಿಯರ್ ಜೊತೆ ನಾನು ಮಗ
ಏ ಇಲ್ಲ ಇಲ್ಲ ಇಲ್ಲ, ಏ ಇವನು ಸೆಕೆಂಡ್. ಹಾ ಹ್ಞೂ, ನನ್ನ ಹೆಸರು ಬರ್ದಿದ್ದಲ್ಲಿ ಕಾಣಿಸ್ತಾ ಇಲ್ಲ. ನಮ್ಮ ಐದಕ್ಕೆ ಕುರ್ಸಕ್ಕೆ ಬಂದಿದ್ದೀನಿ. ಇದೆಲ್ಲ ನಿಮ್ದೆ, ಇದೆಲ್ಲ ನಿಮ್ದೆ, ಇದು ನಿಮ್ದೆ.
Congratulation brother.
Guys, ನಾವು ಇವಾಗ ಇವನ್ ಕ್ಲಾಸ್ಗೆ ಹೋಗ್ತಿದ್ದೀವಿ. ಚಂದನ್ ಅಲಿಯಾಸ್ ಏನ? ಏ ಇನ್ಮೇಲೆ ಬಿಡೋದೆಲ್ಲ. ನೀನು ಅಂದ್ರೆ ನಾನು, ನಾನು ಅಂದ್ರೆ ನೀವು ಅಷ್ಟೇ.
ಕಾಲೇಜ್ ಸ್ಟಾರ್ಟ್ ಆಗೈತೆ ಇವತ್ತಿಂದ ಅಂತ ಹೇಳೋರೆ, ಅದಕ್ಕಾದ್ರೂ ಒಬ್ರಾದ್ರೂ ಬರ್ಬೇಕಲ್ವಾ? ಪರವಾಗಿಲ್ಲ, ಗಂಡಕ್ಳು ಮಾನ ಮರದಿ ವರ್ಷಕ್ಕೆ ನಾವಾರ ಬಂದಿದೀವಿ. ಚೇಂಜ್ ಆಗ್ಬೋದು, ಕಲರ್ ಚೇಂಜ್ ಆಗ್ಬೋದು, ಆದ್ರೆ ಅವ್ನು ಹಾಕೋ ಕಲರ್ ಬಟ್ಟೆ ಮಾತ್ರ ಚೇಂಜ್ ಆಗಲ್ಲ ಯಾವತ್ತು. ಏ ನಾನೇನ್ ಮಾಡ್ಲಿಲ್ಲ.
ನಾನೇನ್ ಮಾಡ್ಲಿ?
ಏ ಯಾಕೆ ಶಿವ ಹೆಂಗ್ ಕಟ್ತೀನಿ ನೀನು? ತಿಂಡಿ ಮಾಡಿಲ್ಲ, ಇನ್ನೂ ತಿಂಡಿ ಮಾಡ್ಬೇಕು. ಕ್ಲಾಸು ಕೂತ್ಕೊಳ್ಳೋಕೆ. ಹಾಂ ಬಾ, ಕೂತಿದ್ ಬರೋಣ ನಾವೇ. ಏನೇ ಕೊಡ್ಬೇಡಗಳ ಒಂದು.
ನೀವು ಹೋಗ್ಬಿಟ್ರೆ
ಅವ್ನು ಹೋಗ್ಬಿಡ್ತಾನೆ ಕಣ, ಬೇಡ ನನ್ನ ಮಾತು ಕೇಳು. ರಿಸ್ಟ್ರಿಕ್ಷನ್ಸ್ ಹಾಕ್ಬಿಟ್ರೆ ಏನಿಲ್ಲ ನಾನು ಮಾಡಲಿ? ಇಲ್ಲ ನಿನ್ ಬಿಟ್ರೆ ಯಾರಲ್ಲ ನನಗೆ ಶಿವು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಡ್ರಿಂಕ್ ಬೇಡ ನೀನು.
ಲೋ ನಿನ್ ಬಿಟ್ರೆ ಯಾರವ್ರು ಶಿವು ಹೇಳು? ಹಾಂ, ಅಷ್ಟು ವರ್ಷದಿಂದ 5 ವರ್ಷದಿಂದ ಜೊತೆಗೆ ಓದ್ಕೊಂಡ್ಬಂದ್ಬಿಟ್ಟು ಈ ಥರ ಮಾತುಗಳು ಅಂದ್ಬಿಟ್ರೆ ನಾನು ಎಲ್ಲೋಗ್ಲಿ ಶಿವು? ಅಯ್ಯಯ್ಯೋ, ಏನಕ್ಕೆ?
ಶುಕ್ರವಾರ ಅಂತ ಅಲ್ಲ, ಶನಿವಾರ, ಸೋಮವಾರ ಅಂತ.
ಆಯ್ತು ಬಾ, ಅಲ್ಲಿ ಗಾಡಿ ಇಟ್ಕೊತೀನಿ ನಂದು. ಗುರು ಏನು ಮಾಡಲಿ ಗುರು ನಾನು? ಇವತ್ತೇ ಪಂಚರ್ ಆಗೈತೆ ಕಣ್ಲ. ಎಲ್ಲೋ ನಮ್ಮ ಅತ್ತೆ ಮಗಳು ಇತ್ಕೋಗಿದ್ಲು ಗಾಡಿನ, ಒಂದು ರೌಂಡ್ ಹೋಯ್ತೀನಿ ಅಂತ ಅವಾಗ ಆಗಿರೋದು. ನಾನು ಇದೆಲ್ಲ ಇದು ಗುರು ಪಂಚರ್ ಅಂತ ನೋಡ್ತಾ ಇದೀನಿ ಅನ್ಕೋ. ನಾನು ಕ್ಲಾಸ್ ಸ್ಟಾರ್ಟ್ ಆಗ್ಬಿಟ್ಟಿರ್ತ ಅಂದ್ಬಿಟ್ಟು ಎದ್ನೋ ಬಿದ್ದೋ ಅಂತ ಓಡ್ ಬಂದೆ ಕಣ್ಲ ಶಿವು. ನೋಡಿದ್ರೆ ಕ್ಲಾಸ್ಗಳೇ ಸ್ಟಾರ್ಟ್ ಆಗಿಲ್ಲ. ಮಾಡಿದ್ರೆ ಶಿವು ಆರೋಗ್ಯಕ್ಕೆ ಒಳ್ಳೇದು. ನೀನೊಳೆ ಫಾಸ್ಟಿಂಗು ಫಾಸ್ಟಿಂಗು ಅನ್ಕೊಂಡು ಹಸ್ಕೊಂಡಿರಕೈತಲ್ಲ ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂದಂಗೆ. ನೀನು ಯಾರು ಗುರು?
ನಾನು ವೈಲೆಂಟ್ ಆದ್ರೆ ಕಂದ.
ನಸೀಬ ಕೆಟ್ರೆ ಯಾರೇನು ಮಾಡೋಕ್ಕಾಗಲ್ಲ. ಜೀವನದಲ್ಲಿ ಎಲ್ಲ ಬಂದಂತೆ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು, ಅದೇ ಜೀವನ.
ಅಷ್ಟೇ.
ಸರ್ 80 ರೂಪಾಯಿ ಕಣ್ಲ. ಅಡಪ್ಪ ಇದು ಹೋಗದ. ಮತ್ತೊಬ್ರು ಅಂತಂದ್ರೆ ಗೈಸ್ ನಿಜ ಹೆಲ್ಪ್ ಮಾಡ್ತಾನೆ, ತುಂಬಾ ಹೆಲ್ಪ್ ಮಾಡ್ಕೊಡ್ತಾನೆ. ಅದಕ್ಕೆ ಯಾವಾಗ್ಲೂ ಇವನನ್ನ ಕರ್ಣನ್ಗೆ ಹೋಲ್ಸೋದು ನಾವು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲ ಶಿವ, ಶಿವ ನಿನ್ನಂತ ಫ್ರೆಂಡ್ ನಾನು ಪಡೆಯಕ್ ಪುಣ್ಯ ಮಾಡಿದೀನಿ ಶಿವ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ? ಸರ್ ಅವ್ನ್ ಜಡ್ಕೆ ನನ್ ಮಕ್ಳು ಸರ್ ಅವ್ನು.
ಗೈಸ್ ಇದು ನಮ್ಮ ಕಾಲೇಜ್ ಕ್ಯಾಂಪಸ್, ಮೈಸೂರು ವಿಶ್ವವಿದ್ಯಾನಿಲಯ, ಯೂನಿವರ್ಸಿಟಿ ಆಫ್ ಮೈಸೂರು. ಇವಾಗ ಬರಲ್ಲ ಈಗ, ಸುಮ್ಮನೆ ಬಂದಿದ್ದಂಗಾರೆ ಕ್ಲಾಸಿಗೆ, ಈಗ ಕಾಲೇಜಿಗೆ. ವಿಡಿಯೋ ಮಾಡ್ಕೊತಿದ್ಯಾ ನೀ? ಮಾಡಿದ್ದೆ ದಿನೇಶ್ ಹಂಗೆ ಏನಂತ ನೋಡಿ. ಆಯ್ತು ಹೋಗೋದಲ್ಲಿ ಕ್ಲಾಸ್ ಹತ್ರ
ಅಲ್ಲಿ ಹೋಗುವಾಗ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ.
ಬಾ, ಅಲ್ಲಿ ಹೋಗೋಣ, ಹೋಗ್ಬಿಟ್ಟು ಒಂದು 10 ನಿಮಿಷ ನೋಡೋಣ ವೈಬ್ ಹೆಂಗಿದೆ ಅಂತ. ಆಗಿಲ್ಲೋ ಸೀದಾ ಹೋಯ್ತಾರದ ಮನೆಗೆ.
ಯಾವ ವೈಬ್ ಇಲ್ಲ, ವೈಬ್ ಇಲ್ಲ,
ನಡೆಯಲ್ಲ ಏನೇನು ಮಾಡ್ತೀಯ ಮನೆಗಾರು ಹೋಗಲ್ಲಿ.
ಕೆಲ್ಸ ಐತೆ.
ಕೊಡ್ಲೇ ಇಲ್ಲಿ ಲೋ ಅಲ್ಕ ನನ್ನ ಮಗನೇ, ಎಲ್ಲಿಗ್ಲ ಹೋಗಿದ್ಯಾ? ಕಟ್ಟೆ ಹೋಗ್ಬಿಟ್ನಲ್ಲ.
ಇಲ್ಲ, ಪ್ರಜ್ವಲ್ ಫೋನ್ ಮಾಡಿದ ಕಣೋ, ನಾನು ನೆಕ್ಸ್ಟ್ ವಾರದಿಂದ ಜಿಮ್ಮಿಗೆ ಬರ್ತೀನಿ ಅಂತ. ಇವನ್ನೆಲ್ಲ ತಿನ್ಬಾರ್ದು ಕಣೋ.
On diet.
ನೋಡು, ಇದು ಡಯಟ್ ತಿಂತಾ ಇರೋದು.
ನಾನು ಅಲ್ವಲ್ಲ ಇಲ್ಲಿ, ನಾನು ತಿಂದಿಲ್ಲ, ನಾನು ಚಿಂಗಮ್ ಅಷ್ಟೇ.
ಹ್ಞೂ.
ಪ್ಲೀಸ್, ಲಾಸ್ಟ್ ಟೈಮ್ ಹೇಳ್ದಂಗೆ, ಲಾಸ್ಟ್ ಟೈಮ್ ಅರ್ಬಾಸ್ ಅವ್ರ ವ್ಲಾಗಿಗೆ ಹೇಳಿದ್ದೆ, ಈ ಸಲ ಇಲ್ಲಿ ಹೇಳ್ತೀನಿ, ಬೆಲ್ ಐಕನ್ ಒತ್ತಿ.
ಎಸ್, ಕ್ಲಾಸ್ ಅಂತೂ ಇಲ್ಲ, ಸೊ ಮನೆಗೆ ಹೋಗ್ಬಿಟ್ಟು ತಾಸು ಹೊಡೆಯೋದು ಅಷ್ಟೇ. ಗೈಸ್, ನನ್ನ ತಮ್ಮ.
A few moments later.
Guys, ನಿಜ ಅಂತ ಏನು ಗೊತ್ತಾಗಿದ್ದು ನನಗೆ, ಇಲ್ಲಿ ನಮ್ಮವರು ಅಂತ ಯಾರೂ ಇಲ್ಲ, ನಿಮ್ಮವರು ಅಂತನೂ ಯಾರೂ ಇಲ್ಲ. ಆಯ್ತಾ? ಇಲ್ಲಿ ಎಲ್ಲ ಸಮಯಕ್ಕೆ ತಕ್ಕಂತೆ ನಮ್ಮವರು, ಸಮಯಕ್ಕೆ ತಕ್ಕಂತೆ ನಿಮ್ಮವರು ಅಷ್ಟೇ.
2,000 years later.
Welcome ಮಾಡ್ತಾ ಇರೋದು, welcome. ಅಲ್ಲಿ ಬ್ಯಾಗಲ್ಲಿ ಏನೈತೆ? ಏನಿಲ್ಲ ಕಣಂತ ಬಾ.
ಹ್ಮ್.
ಬಬ್ಲು ಮಗ, ಈಗ ಮಾಡ್ತಿದ್ದೆ ಆಂಟಿ ಅಡುಗೆನಾ?
ಬೆಳಿಗ್ಗೆ ಮಾಡಿರ್ಲಿಲ್ಲ.
ನಾಷ್ಟ ಏನು ಮಾಡಿದೆ ಮತ್ತೆ ನೀನು?
ನಾಷ್ಟ ಬಾತಿತ್ತು, ಬಿಸಿ ಮಾಡಿಕೊಟ್ಟಿದೆ.
ಹ್ಞೂ.
ಅಮ್ಮಂಗೆ ಒಂದ್ ಸ್ವಲ್ಪ ಬಿರಿಯಾನಿ ಇತ್ತು, ಬಿಸಿ ಮಾಡಿಕೊಟ್ಟೆ.
ಗೈಸ್, ನಿಮಗೆ ನಿಷ್ಕಲ್ಮಶವಾದ ಪ್ರೀತಿ ಅನ್ನೋದನ್ನ ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಈ ಪುಟ್ಟ ಜೀವಗಳು ಮಾತ್ರ ನಿಮಗೆ ನೀವು ಎಷ್ಟೇ ಪ್ರೀತಿ ಕೊಟ್ರು ಬೇಡ ಅನ್ನೋಂಥ ಜೀವ ಅಂದರೆ ಇದೊಂದೇನೆ.
ನನಗೆ ಶಾರ್ಟ್ ಆಗ್ತಾ ಇದ್ದಾನೆ ಬೋಳಿ ಮಗ ಚಿನ್ನ, ನಿನ್ನ ಅಮ್ಮನ್ ಚಿನ್ನ.
ಇವ್ರಪ್ಪಂದು ಕಾಟ ಗುರು, ಎಲ್ಲೂ ಹೋದ್ರು ಬಿಡೋದಿಲ್ಲ, ಫೋನ್ ಇಟ್ಕೊಂಡ್ಬಿಡ್ತಾನಲ್ಲ. ತಿನ್ಬಿಟ್ಟು ಈಗ ತಾನೇ ಬಂದಿದ್ದೀನಿ, ಮತ್ತೆ ಫೋನ್ ಇಟ್ಕೊಂಡ್ಬಂದ. ತಿನ್ಬಿಟ್ಟು ನಾನು ಇನ್ನೇನು ಕೆಲಸ ಇಲ್ಲ ಅಂದ್ರು ಮಲ್ಕೋಬೇಕು ನೋಡಿದ್ರೆ ಮೆಲ್ಲೆ ಫೋನ್ ಇಟ್ಕೊಂಡ್ ಬಂದಿದ್ದೀನಿ. ಒಂದು ಫೋನ್ ಇಟ್ಕೊಂಡು ವಿಡಿಯೋ ಮಾಡೋದಂದು ನಾನು ಹಿಂಸೆ ಕೊಡ್ತಿದ್ದೇನೆ. ಏನಾದ್ರೂ ಮಾಡ್ಬೇಕಲ್ಲ ಇದಕ್ಕೆ.
ಎಲ್ಲೆಲ್ಲ ಹಾಕ್ತೀಯ? ಸೊ ನಾನು ನಿಜ ಹೊಡಿತೀನಿ.
ನಿಜ ಬೆಳ ಬೆಳಗ್ಗೆ ಕಾಣಿಸ್ತಿದೆ ಫೋನಲ್ಲಿ.
ನಾನು ಇರೋದೇ ಬೆಳಗ್ಗೆ ಕಣ, ಹೋಗು.
ಎಲ್ಲ ಕೇಳ್ತಿದ್ರು, ನಿಮ್ಮ ಚಿಕ್ಕಮ್ಮ ಕಪ್ಪಗಿದ್ರು ಲಕ್ಷಣಗವ್ರೆ ಅಂತ.
ಮೊದಲೇ.
ನಿಜವಾಗ್ಲೂ?
ಯಾವಾಗ? ಯಾರು?
ಅದೇ ಅವತ್ತು ಹಾಕಿರ್ಲಿಲ್ವ ಅವತ್ತು ಅದನ್ನ?
ನಾನ್ ಹಾಕಿದ್ನ?
ನಾನು ಹಾಕಿರ್ಲಿಲ್ವಾ?
ನೀನೇನ್ ಹಾಕಿದ್ಯೇನೋ?
ನೋಡಿಲ್ವಾ ನೀನು ಯೂಟ್ಯೂಬಲ್ಲಿ?
ನೋಡಿಲ್ಲ.
ನೋಡು.
ಹೊಡಿತೀನಿ.
ನಿಜ.
ಓ ಅವತ್ತೇ ಒಸಿ ಕರ್ಗಿದ್ನಲ್ಲ ಅಲೋ
<laughs>
ಮೊದಲೇ ಸ್ನಾನಕ್ಕೂ ಹೋಗಕ್ಕೆ ಅನ್ಕೊಂಡು
ಎಲ್ಲ ಅವನು ಹೆಂಗ್ ಮಲ್ಕೋನೆ?
ಹೋಗಿ ಹೇಳಿಸ್ತಾನೆ. ಅದೇ ಶೀಟ್ ಎಳ್ದಕ್ಕೆ ಅವಳನ್ನ ಏಳ್ಸಿ ಕಾಸು ಎತ್ಕೊಳಕ್ಕಾಗಲ್ಲ, ಅಂಗಡಿಗೆ ಹೊಂಟೋಯ್ತಾಳೆ ನನ್ನ ಅಂತ.
ಹ್ಮ್ ಹ್ಮ್
ಕರ್ಕೋ ಕರ್ಕೋಗಂತ ನಮ್ಗಿನ್ ಮುಂಚೆ ಅವ್ನು ನಿಂತಿರ್ತಾನೆ ಹೋಗಿ ಅಲ್ಲಿ.
ಯಾರು ಆಚೆ ಹೋಗ್ಬೇಕಂತಂದ್ರೆ ಹೋಗಕ್ ಬಿಡಲ್ಲಲ್ವಾ?
ನನ್ನ ಸಣ್ಣ ಮಕ್ಳು ನ್ಯಾತಕತ್ತವಲ್ಲ, ಗ್ವಾಗರಿತವಲ್ಲ, ಕರ್ಕೋಗು ಕರ್ಕೋಗು ಅಂತ ಹಂಗೆ ಎರಡು ಕಾಲು ಎತ್ತಿ ನ್ಯಾತಕಂತಾನ ನಮ್ನ.
ಏ ಬರ ಇಲ್ಲಿ, ಏ ಬಬ್ಲು,
ಬಾಕಂದ ಇಲ್ಲಿ ಮುದ್ದಮ್ಮ
ನಾನ್ ಬೇಕಾ ನಿಮ್ಮ ಅಮ್ಮ ಬೇಕಾ?
ನಿನ್ಗೆ ಯಾಕೆ ಆಮೇಲೆ?
ಅಂತಾನೆ ಕಳ್ಳಂತರ.
ಕಳ್ಳ ಕಳ್ಳಂತರ ಬರೋದನು.
ಗುಮ್ಮ ಏ ಗುಮ್ಮ
ಅಯ್ಯೋ ಅಯ್ಯೋ ಲೋಪರ್ ನನ್ನ ಮಗನೇ ಕಣ್ಬಾ, ಸುಬ್ಬ ನನ್ನ ಮಗ.
ಮಾಡು ಅಂತ.
ಅಯ್ಯೋ ಬಾರೆ ಇಲ್ಲಿ ಟುಮ್ಮಿ, ಬಾರೆ ಬಾರೆ ಬಾರೆ, ಓಡ್ಬಾ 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 ಓಡ್ಬಾ. ಅಯ್ಯೋ ಓಡ್ಬಾ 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 ಬಾ, ನಿನ್ನ ಅಜ್ಜಿನ ಬಡಿ ಐತೆ ಬಾ ನಿಂಗೆ. ಅಯ್ಯೋ ಇಂಪನಿ ಹೊತ್ತು ಏನಾಯ್ತು ಗೊತ್ತಾ? ಬಾರೆ ಇಲ್ಲಿ, ಬಾಯ್ಲಿ ಹೇಳ್ತೀನಿ ಏನಾಯ್ತು ಅಂತ.
ಯಾಕೆ?
ಆಗಲ್ಲ, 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 ಬೇಡ ಅದು.
ಏನಾಯ್ತು? ಅದೇ ಏನಾಯ್ತು?
ನಿನ್ ಮೊಕ್ಕೆ ನೀನ್ ಮಾಡೋ ಅಲ್ಕೆ ಕೆಲ್ಸಕ್ಕೆ ಬೆಳಿಗ್ಗೆ ಎಲ್ಲೇ ತಗೋಗಿದೆ ಗಾಡಿನ? ಆ ನಿನ್ ಮೊಕ್ಕೆ ಸಾಕ ಯಾವ್ದೋ ಗೊಜ್ಜೆ ಒಳಗೆ ತಗೋಗಿದೆ, ಯಾವ ಮುಳ್ಳಿನ ಸಂದಿಗೆ ತಗೋಗಿದೆ? ಮಗ್ ಮಗ ಹೊಡೆದು ಹಾಕ್ಬಿಡ್ತೀನಿ ಗಾಡಿ ಪಂಚರ್ ಆಗಿ ನಿನ್ ಮುಸುಡಿಗೆ ಬೆಳಗ್ಗೆ ನನ್ನ ಪಾಡ್ನ ಹೆಂಗ್ ನೋಡಕ್ ಹೊಡೆದಂದ್ರೆ ಮೊಕ ಸೇರ್ಸಿ ಇನ್ನೊಂದ್ ದಿನ ಗಾಡಿ ಕೇಳು ನಿನ್ಗೈತೆ ನಿನ್ ಮುಸುಡಿಗೆ ಸಾಕ. ತೆಗೆದ ಬುಟ್ಟ ಅಂದ್ರೆ ಯಾರೋ ಬಿಡ್ಬೇಕು. ನೀನ್ ಮೊಕ್ಕೆ ಏನ ನಿನ್ ಗಂಡ ಗಗನ ಅಲ್ಲೆಲ್ಲ ಅಂಗಡಿಲಿ ಇದ್ದು ಇದ್ದು ಬೆಳ್ಳಗಾಗ್ಬಿಟ್ಟೆಲ್ಲ ನೀನು ಲೋಪರ್ ನನ್ ಮಗನೇ. ಸಪೋರ್ಟ್ ಮಾಡ್ತೀನಿ ನಾನು. ಹಾ
ಕಾಲೇಜ್ಗೆ ಹೋಗೋದ್ರೆ ಯಾರು ಗೊತ್ತಿಲ್ಲ, ಅವ್ರು ಗೊತ್ತಿಲ್ಲ, ಇವ್ರು ಗೊತ್ತಿಲ್ಲ.
ಇವಾಗ ಏನ್ ಮಾಡ್ಬೇಕು ಹೇಳು, ನಾನು ಸಪೋರ್ಟ್ ಮಾಡ್ತೀನಿ.
ನನಗೆ ಸೃಜನ್ ಗೊತ್ತು, YASHU ಗೊತ್ತು, ಸಾಕ್ತಾನೆ ಇನ್ನೇನು.
ಏನ್ ಹೇಳ್ತಿರೋದು ಚಿಂಟು ಅವನು?
ಮಾಮೂಲಿ ಕನೆಕ್ಷನ್ಸ್ ಬೆಳೆಸ್ಕೋ, ಎಲ್ಲರ ಜೊತೆ ಮಾತಾಡು ಅಂತ.
ಹಾ
ನಾವು ಗೊತ್ತಲ್ಲ.
ಇಲ್ಲ, ಇವನು ಆ ಥರ ಹೇಳ್ತಾ ಇರೋದು ಚಿಂಟು, ನೀನು ಆ ಥರ ಹೇಳಿದ್ದ ಅಂದ್ರೆ ಜಾಸ್ತಿ ಮಿಂಗಲ್ ಆಗಲ್ಲ ಯಾರ ಜೊತೆನೂ ಅಂತನಾ?
ನೀವು ಜಿಮ್ಮಲ್ಲಿ ಎಷ್ಟು ನೋಡ್ತೀರ ಅಷ್ಟೇ ನಾ ಮಾತಾಡೋದು.
ಹಾ ಏನು ಕಾಲೇಜ್ಗೆಲ್ಲ ಹೋದ್ರೆ
ಕಾಲೇಜಲ್ಲಿ ನಮ್ಮ ಹುಡುಗರ ಜೊತೆ ಎಷ್ಟು.
ಮತ್ತೆ ಅಲ್ಲಿ ಸಿಕ್ಕಿದವ್ರೆ ಮಾತ್ರ.
ಯುವ ಸಂಭ್ರಮಕ್ಕೆ ಹೋಗದೆ
ಅದಕ್ಕೆ ಅಂತ್ಯಾ? ಅದಕ್ಕೆ ನಾವು ಹೋಗ್ಲೇ ಇಲ್ಲ.
ಮೈಸೂರಲ್ಲಿ ಹುಟ್ಟಿ ಹುಡುಗಿಯರ ಜೊತೆ ಕುಣಿದಾದ್ರೆ ಏನು ಪ್ರಯೋಜನ?
ಹಾ
ಅಲ್ಲಲ್ಲಲ್ಲಲ್ಲಲ್ಲ.
ಮಾಡಿದ್ರೆ ಅದು ಬರೀ ಹತ್ತಾರೆ.
ಅತ್ತೆ ಹತ್ತಾರೆ ಬಿಡು, ಮರಕ್ಕೆ ಕೊಂಬೆಗೆ ಹತ್ಬಿಟ್ಟಿದೆ ಒಬ್ಬ. ಅಯ್ಯೋ ಗೈಸ್, ಯಾರೆಲ್ಲ ಯುವ ಸಂಭ್ರಮ ನೋಡಿರೋರು ಯುವ ದಸರಾನು ಕೂಡ ಹೋಗಿ ನೋಡಿ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಯಾಕೆಂದ್ರೆ ಯುವ ದಸರಾ ಅವೆಲ್ಲ ಹೆಂಗೆ ಅಂತಂದರೆ ಫ್ರೀ ಎಂಟರ್ಟೈನ್ಮೆಂಟ್ಗಳು. ಬೇರೆ ಕಡೆ ಎಲ್ಲ ಹೋಗ್ತೀವಿ ಅಂತಂದ್ರೆ ನಾವು ದುಡ್ಡು ಕೊಟ್ಟು ಹೋಗ್ಬೇಕು, ಅಲ್ಲಿ ದುಡ್ಡು ಕೊಡೋಂಥ ಅವಶ್ಯಕತೆ ಇಲ್ಲ. ಹೋಗ್ಬೇಕು, ಫ್ರೀ ಎಂಟರ್ಟೈನ್ಮೆಂಟ್ಗಳನ್ನ ತೊಗೊಬೇಕು, ಖುಷಿಯಾಗಿ ಬರ್ಬೇಕಷ್ಟೇ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಯ್ಯೋ, ಒಂದು ಇಂಟರ್ವ್ಯೂ ಅಲ್ಲಿ ಏನಂತ ಹೇಳ್ತಿದ್ಲು ಗೊತ್ತಾ ಕಿಪ್ಪಿ?
ಗೇ ಅಲ್ವಾ, ಅದಕ್ಕೆ ಒಂದ್ ಹುಡುಗಿನ ಇಷ್ಟಪಟ್ಬಿಟ್ಟು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗ್ಬಿಟ್ಟು ಬರೋದು ಯಾವ ನ್ಯಾಯ ಇದು? ಅದೇ.
A few moments later.
ಇದು ನಿನ್ ನ್ಯಾಯನ ಕೇಳು. ನಂದು ಸುನೀಲ್ ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನಾನ ಕೇಳು. ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ಲೈವ್ ಅಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ. ಹಾ, ಏನಕ್ಕಂತೆ?
ದಸರಾ 1000 ರೂಪಾಯಿ ಆಯ್ತಂತೆ, ನಾಲ್ಕು ಜೊತೆ ಬಟ್ಟೆ ತಗೊಳ್ಬೇಕಂತ.
ನಾಲ್ಕು ಜೊತೆ ಬಟ್ಟೆ?
ಹಾ, ದಸರಾ ಹಬ್ಬಕ್ಕೆ ಕಣ.
ವಾ, ಮಾಮೂಲಿ ಶಿಷ್ಯ ಅಲ್ಲಿಗೆ ಇಲ್ಲ, ನಾಲ್ಕಲ್ಲ ಶಿಷ್ಯ, ಐದು ತಗೊಡ್ತೀನಿ, ಐದು ತಗೊಡ್ತೀನಿ, ದುಡ್ಡು ಕೊಡು. 1500 ರೂಪಾಯಿ ಕೊಡು ಶಿಷ್ಯ.
ಬರೀ ಶರ್ಟ್ ಅಲ್ಲ.
ಮತ್ತೆ?
ಜೊತೆ ಪ್ಯಾಂಟ್ ಪ್ಯಾಂಟ್ ಕೊಡ್ತಾರೆ.
ಅದೇ ಹೋಗ್ಬಿಟ್ಟು ಅಲ್ಲಿ ಭಿಕ್ಷೆ ಬಡಿ ಕೊಡ್ತಾರೆ.
ಇಮೋಷನಲ್.
ಏನಂದಿರು ಬೇಜಾರಾಯ್ತಿರಲ್ಲ, ಅಂಕಲ್ ಅಂದ್ಬಿಟ್ರಲ್ಲ. ಅವನು ನೋಡಿದ್ರೆ ಹೆಂಗ ಅನ್ಸುತ್ತೆ? ಅವನ ಅವ್ನು ನೋಡಿಲ್ವಾ ನೀವು?
ಮುಕ್ಕರಿ ಹೊಡಿತವನಲ್ಲ, ಅವ್ನ್ ಗೊತ್ತಿಲ್ವ ಯಾರಂತ?
ಸಮಾಚಾರ? ಏನ್ ವರ್ಕೌಟ್ ಮಾಡ್ತಾ ಇದೀರಾ?
ಒಳ್ಳೆ ಕೋಚರ್ ಬ್ರೋ. ನಿಮ್ಮಂತ ಕೋಚರ್ ಸಿಗೋಕೆ ಪುಣ್ಯ ಮಾಡಿರ್ಬೇಕು.
ಅಯ್ಯೋ ಬ್ರೋ, ನೀವು ಹೇಳಿ, ಆದ್ರೆ ಈ ರೇಂಜ್ಗೆ ನೋಡಿ ನಾನು ಹತ್ತದಕ್ಕೆ ಹೋಗ್ಬಿಡ್ತಾರೆ ಜನ ಎಲ್ಲ ಕೇಳಿದಾರೆ.
ಏ ಇಲ್ಲ ಬ್ರೋ, ತಮಾಷೆ ರಿಯಲ್ ಆಗಿ ಹೇಳ್ತಿರೋದು.
Thank you bro, thank you, thank you, thank you. Guys, ನನಗಂತೂ ಲಿಟ್ರಲಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದೈತೆ. ಅಯ್ಯೋ ದೇವ್ರೆ, ಹೊಟ್ಟೆ ಹಸಿದ್ಬಿಟ್ರೆ ಮಾತ್ರ ಹೆಂಗ ತಲೆನೋವು ಬಂದ್ಬಿಡುತ್ತೆ ಅಂದರೆ ನನಗೆ ಗುರುವೇ. ಬಂದನೋ ಬಂದನೋ ಸಾಹುಕಾರ. ಏನ್ ಮಾಡ್ತಿದ್ದೀರದು?
ಏನೇ ಇಲ್ಲ.
ಬರೀ ಹುಡುಗಿ ಜೊತೆ ಮೆಸೇಜ್ ಮಾಡೋದು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಹುಡುಗಿ ಜೊತೆ ಮೆಸೇಜ್ ಮಾಡೋದು. ಸಿಂಚನ ಗೊತ್ತು ನಂಗೆ, ಇನ್ಯಾರು ಇಲ್ಲ ಅಂತ. ಹೆಸರು ಆಯ್ತು, ಮೆನ್ಷನ್ ಮಾಡಲ್ಲ ಬಿಡಿ, ಕಟ್ ಮಾಡ್ತೀನಿ. ಏನೋ ತಿನ್ಕೊಂಡ್ ಬಂದಿದ್ದೀರಾ?
ತಿಂತಾ ಇದೆ ಚೀಸ್ದು, ಅದು ಯಾವುದೋ ಡಿಪ್ದು ಕುರ್ಮುರೆ.
ಬ್ರೋ, ಜಿಮ್ಮಿಗೆ ಬತ್ತಲ್ಲ, ನಾಟಕಗಳು ಆಡ್ಬಿಟ್ಟು ಮನೇಲೆ ಕುತ್ಕೊಳ್ಳೋದಕ್ಕೆ ಬರೋಕ್ಕಾಗಲ್ಲ ಜಿಮ್ಗೆ.
ಬಂದಿದ್ದು ಎಷ್ಟೊತ್ತು ಅನ್ಕೊಂಡ್ರಿ?
ಏನೋ ಈ ನಾಟಕಗಳು ಆಡ್ಬಿಟ್ರೆ.
ಎಷ್ಟೊತ್ತು ಅನ್ಕೊಂಡ್ರೆ? 7:12.
8, 7:12.
8:12. ಸಾರಿ, 8:12. ನಾನು ಜಿಮ್ಮಿಗೆ ಬಂದಿದ್ದೆ. ಮುಗಿಸ್ಕೊಂಡು ಬಂದು ಇಲ್ಲಿ ಬಂದು ಕರೆಕ್ಟಾಗಿ ಬಂದೆ. ಗಾಡಿ ಕೀ ಕೊಟ್ಟೆ 8 ಗಂಟೆ ಕರೆಕ್ಟಾಗಿ ನಾನು ಬಂದಿದ್ದೆ.
ಯಪ್ಪ ದೇವ್ರೆ.
ನಾನು ವೈಲೆಂಟ್ ಆದ್ರೆ ಕಂದ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತು, ಅದಕ್ಕೆ ತಿನ್ನಕ್ಕೆ ಅಂತ ಅಂದ್ಬಿಟ್ಟು ದೊನ್ನೆ ಬಿರಿಯಾನಿ ಸೆಂಟರ್ಗೆ ಬಂದಿದ್ದೀನಿ. ಏನ ಗೈಸ್, ಇಲ್ಲಿ ಸಿಗುವಂಥ ಬಿರಿಯಾನಿ, ಯಾಕೆಂದರೆ ಒಂದು ಬಿರಿಯಾನಿಗೆ 2 ಲೆಗ್ ಪೀಸ್ ಬರ್ತಾರೆ ಗೈಸ್. ಯಪ್ಪ ದೇವ, ನಾನು ಚವರ್ಮ ಕೇಳಿದ್ರೆ
ಅವ್ರು ಜಡ್ಕೆ ನನ್ ಮಕ್ಳು ಸರ್ ಅವ್ರು.
ಊಟ ಎಲ್ಲ ತಿಂದಾದ್ಮೇಲೆ ಇವಾಗ ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ಸ್ಬಿಟ್ಟು ಕಾಫಿ ಶಾಪಿಗೆ ಬಂದಿದ್ದೆ. ಕಾಫಿ ವಿಶೇಷತೆ ಏನು ಗೊತ್ತಾ? ಕೆಲವೊಂದಷ್ಟು ಜನಕ್ಕೆ ಕಾಫಿ ಟೀ ಅಂತಂದರೆ ಹೇಳ್ತಾ ಇರ್ತಾರೆ ಎಲ್ಲ ಕಾಫಿ ಟೀ ಕುಡಿಬಾರ್ದು, ಅದು ಇಂಜುರಿಯಸ್ ಅಂತ. ಆದರೆ ನಿಜವಾಗ್ಲೂ ಕಾಫಿ ಟೀ ಕುಡಿದಾಗ ಸಿಗೋವಂಥ ಒಂದು ನೆಮ್ಮದಿ, ಒಂದು ಸ್ಟ್ರೆಸ್ ಬಸ್ಟರ್ ಅಂತ ಕೂಡ ಹೇಳ್ಬೋದು ನಾವು ಅದನ್ನ. ಅದು ಎಷ್ಟು ಚೆಂದ ಇರುತ್ತೆ ಅಂದರೆ ಕಾಫಿ ಲೈಕ್ ಕುಡಿದಾಗ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ.
ಲಾಡ್ಜಿಂಗೆಲ್ಲ ಹಾಕ್ಬಿಡಿ ನಮ್ಮನ್ನ ನೀವು.
ಮತ್ತೆ ಗಣಪ ಅದ್ರಲ್ವೇ.
ಆಯ್ತಣ್ಣ ಊಟ.
ಎಲ್ಲಿ ನಿಮ್ಮ ಮನೆ? ಇಲ್ಲೇ ಹತ್ರನಾ?
ಇಲ್ಲೇ ಇಲ್ಲೇ ರೋಡ್ ಪಕ್ಕದ ರೋಡ್ ಹಾಕಿ. ಏನೋ ಒಬ್ಬೇ ಬಿಟ್ಬಿಟ್ಟಿದ್ದೀರಾ?
ಇಲ್ಲೇ ಒಂಚೂರು ಕೆಲಸ ಇತ್ತು ಕಣೋ. ಏನಲ್ಲಿ ಜಗಳನಾ?
ಏನೋ ಗೊತ್ತಿಲ್ಲ, ಏನೋ ಮಾಡ್ಕೊಳ್ಳಿ ಬನ್ನಿ, ನಮ್ಗೆ ಯಾಕೆ ಕಣೆ ಎಲ್ಲ.
ದೊಡ್ಡನ ಬಿಟ್ಟಿದಲ್ಲ ಒಂಚೂರು.
ಎಷ್ಟು 3 ವರ್ಷ ಆಯ್ತು ನಾವು ನೋಡಿ.
ಹಾ.
ನೋಡೇ ಇಲ್ಲ, ಇದೇ ಫಸ್ಟ್ ನೋಡ್ತಿರೋದು.
ಓ, ಇದೇ ಫಸ್ಟ್.
3 ವರ್ಷ ಆಯ್ತು. ಊಟ ಮಾಡಿದ್ರಣ್ಣ? ಬನ್ನಿ ಮನೆಗೆ.
ಮಾಡ್ದೆ ಕಣ, ಇವಾಗ ಇವಾಗ ತಿನ್ಕೊ ಬಂದೆ ಜಸ್ಟ್.
2,000 years later.
Guys, time ಆಗಲ್ಲ 11:30. ನಮ್ಮ ಅಜ್ಜಿ ಹೆಂಗ್ ಹೋಗಿದ್ದಾಳೆ ಅಂದರೆ, ಮೆಟ್ಟಲ್ ಒಂದು ಹೊಡಿಯೋದು ಬಾಕಿ. ಡಿಸೆಂಬರ್ ಒಂಥರ ಚಳಿ ಅಂದ್ಬಿಟ್ಟು ಹಾಕಬಿಟ್ಟಿದ್ದೀನಿ.
ಹೊಟ್ಟೆ ನೋವು ತಿಂತದೆ, ಕರನೂ ಹಾಕಿಲ್ಲ ಏನು.
ಹೊಟ್ಟೆ ತಿಂತಿದ್ದ?
ಏನಾಗಿತ್ತ ಕರ?
ಅದಕ್ಕೆ ಲೈಟ್ ಆಗಿದೆ ಹಿಂದೆ.
ನಾನು ಕರ ಸತ್ತೋಗದೆ ಅಂತಿದ್ವಿ ಒಳಗೆ.
ಹಾಂ, ಬತ್ತಾ?
ಇನ್ನು ಕಾಲು ಬಂದವೆ ಈಗ.
ಇವಾಗ ಕಾಲು ಬಂದಲ್ಲ ಇಡು.
ಈ ಕಾಲು ಬಂದದೆ ನೋಡಿ ಮಾತಾಡೋಕೆ ಹೋದ್ರೆ ಏನು ಮಾಡೋದು ನನಗೆ? ನೆತ್ ನೀರು ಹೊಡೆದ್ಮೇಲೆ ನನಗೆ ಸಮಾಧಾನ ಆಯಿತು.
ಹಾಂ.
ಅಯ್ಯ ಎಲ್ಲ ಹುಳ ತಿಂದದೋ ಏನೋ. ಏನು 12 ಗಂಟೆಯಿಂದ ಒಂದೇ ಸಮತೆ ಹೊಟ್ಟೆ ನೋವು ತಿಂತದೆ ಅಂದರೆ.
ಬೆಳಿಗ್ಗೆ ಬೆಳಿಗ್ಗೆ.
ಈ ಕಾಲು ಬಂದಮೇಲೆ ನನಗೆ ಸಮಾಧಾನ. ಈ ಕಾಲು ಒಂದು ಕಂಡುಬಿಟ್ರೆ ಹೆಂಗಾರು ಎಳ್ಕೊಬಿಡ್ಬೋದು ಅಲ್ವಾ ಅಂತ ನಾನು ಇಟ್ಕೊತಿದ್ವಿ, ಇಟ್ಕೊ ಮೊಬೈಲ್.
Let's come on voice.
ಈ ಕಡೆ ಮೊಬೈಲ್ ಹಾಕೊಂಡು ಈ ಕಡೆ ಎರಡು ಹೊಸ ನಾವು ಓದ್ಕೊಂತೀನಿ ಹಂಗೆ ಎದ್ಬಿಟ್ಟಿತ್ತು ಅನ್ನೋ ಮಗ.
ಎಣ್ಣೆ ಸಾವಿರ ಅಂತ ಹೇಳಿದೆ ತಾನೆ?
ಸಾವಿರ.
ನಾಲ್ಗೆ ಯಾವುದು ಹಸಿದು.
ಸಾವಿರ ಕಣಿಲ್ಲ.
ಅದು ಏನಾರು ತಾರ್ಪಲ್ ತರಲೇ?
ಏ ಬೇಡ, ಇರಲ್ಲ. ಇಲ್ಲ, ಇಲ್ಲೇ ಚೀಲ ಲೇ, ಇಲ್ಲೇ ಚೀಲ.
12:31 ಆಗಿದೆ ಫ್ರೆಂಡ್ಸ್.
12:30 ಟೈಮು.
ಗುಡ್ಗಾರ್ಲ್ ಗುಡ್ಗಾರ್ಲ್.
ಓ ಹೋ ಹೋ ಹೋ, ಅಯ್ಯೋ ಪಾಪ, ಹಾಕಿ ಬಿಡ್ತಾರೆ.
ತಾರ್ಪಲ್ ಹಾಕ್ಸ್ತೀನಿ
ಅತ್ತಾಗತ್ತಂಗೆ ಹಾಕೋ.
ಸ್ವಲ್ಪ ಎದ್ದೇಳಿ ಹಂಗೆ. ಹಂಗೆ ಎದ್ದೇಳಿ.
ಗಲೀಜ್ ಮಾಡ್ಬಿಟ್ಟು ಎದ್ದೇಳುವ. ಬಿಡವ.
ಕರ್ಗೆ ಊಟದ ಪೂರ್ತಿ ನೋಡು.
ಓ, ಎಳೆ ಕರನಾ? ಥೂ, ಇದು ಸಣ್ಣದಾ? 7 ತಿಂಗಳು 8 ತಿಂಗಳು ಆ ಥರದ್ದಾ?
ದಿನವಾಗದೆ.
ಅಂದ್ರೆ 9 ತಿಂಗಳದ ನೋಡವ. ಅದು ಗುಡ್ಗಾರ್ಲ್ ಗುಡ್ಗಾರ್ಲ್.
ಇರು ಇರು ಇರು.
ಓ, ಅದೇನೋ ಬಿಸ್ಕತ್ ನೋಡವ ಅದು.
ಕರಿಗೆ ಹಿಂದ್ಬಿಟ್ಟು ಕಿವಿ ಹಾಳದು ಉಚ್ಚ ಕೊಟ್ಟ ಹೊಡೆದ್ಬಿಟ್ರೆ ಹಸಿಗೆ ಯಾಕಸ ಕಾಣಕ್ಕಿಲ್ಲ. ಗೂಳಿ ಕಳ ನನ್ನ ಮಗನದು.
ಗೂಳಿಯಾ?
ಅದೇ ಬರ್ಬೇಕು ತಾನೆ.
ಇವಾಗ ಸಮಾಧಾನ ಆಗೋದು ನೋಡು ಪಾಪ ಅದು. ಟೈಮು 12 ಗಂಟೆ ಎಷ್ಟು ನಿಮಿಷ ನೋಡೋಲ್ಲ? 12:38ಕ್ಕೆ ಹಾಕಿರೋದು. ಏನ ಭೂಮಿ ಮೇಲೆ
ಉಸಿರಾಡೋದು ಹೆಂಗೆ ಅಂತ ಈಗ ಗೊತ್ತಾಯ್ತು ಅದಕ್ಕೆ.
ಏನಂದೆ ಇನ್ನೊಂದ್ಸಲ?
ಉಸಿರಾಡೋದು ಹೆಂಗೆ ಅಂತ ಈಗ ಗೊತ್ತಾಯ್ತು ಅದಕ್ಕೆ.
ನೋಡಿ ಯಾವ್ದು ಉಸಿರಡಿ.
ಶೀಶಾ.
ಮನಿಕವ ಅಂತಾನೆ ನಾನು.
ಓಕೆ ಫ್ರೆಂಡ್ಸ್, ಟೈಮ್ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್ ಟಾಟಾ.
ಖುಷಿಯಾಗಿದೆ.